ಹಾಯ್ ಆಲ್, ಇವತ್ತು ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಆಗಿರುವಂಥ ಒಂದು ಉಂಡೆನ ಮಾಡೋಣ. ಇದಕ್ಕೆ ಅಂಟಿನ ಉಂಡ ಅಂತಾದರೂ ಕರಿಬೋದು. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್, ಡ್ರೈ ಕೊಬ್ಬರಿ ಎಲ್ಲವನ್ನು ಹಾಕಿ ಮಾಡಿದೆ. ಡೈಲಿ ಒಂದು ಉಂಡೆ ತಿಂದರೆ ಸಾಕು, ನಿಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ತಡ ಮಾಡದೆ ಈಸಿಯಾಗಿ ಇದನ್ನು ಹೇಗೆ ಮಾಡ್ಕೊಂಬಿಡೋದು ಅಂತ ನೋಡೋಣ ಬನ್ನಿ. ಈಗ ಇದು ಕೊಬ್ಬರಿನ ನಾವು ತುರಿಯೋಕೆ ಹೋಗಿಲ್ಲ, ಅದು ತುಂಬಾ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಉದ್ದುದ್ದಾಗಿ ಈ ಥರ ಸಣ್ಣಾಗಿ ನೀವು ಕಟ್ ಮಾಡ್ಕೋಬೇಕು.
ಸಾಕು ಸಾಕು ಸಾಕಷ್ಟು.
ಸೊ ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಬಿಟ್ಟು ಇದನ್ನು ಹುರಿಯೋಣ. ಇದನ್ನು ಯಾವಾಗಲೂ ಈ ಥರ ನೀವು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಜಲ್ದಿ ಸೀದೋಗ್ಬಿಡುತ್ತೆ. ನೋಡಿ, ಇದು ಒಂದು ಬ್ಯಾಚ್ ನಾ ಈ ಥರ ಮಾಡ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಕೂಡ ಹಾಕಿದ್ದೀನಿ. ಸೊ ಇದು ಆ ಕೊಬ್ಬರಿ ಆರೋಕ್ಕಿಂತ ಮೊದಲೇ ಇದನ್ನು ಸಣ್ಣಾಗಿ ಮಿಕ್ಸಿ ಹಾಕ್ಬಿಡೋಣ. ನೋಡಿ, ಈ ಥರ ಹಿಂದ್ಗಡೆ ನೀವು ಒಂದು 3-4 ಸಲ ತಿರುಗಿಸ್ಬಿಟ್ರೆ ಸಾಕು. ನೋಡಿ, ಇಷ್ಟು ಚೆನ್ನಾಗಿ ಪುಡಿಯಾಗಿದೆ. ಸಿಂಪಲ್ಲಾಗಿ ನೋಡಿ ಇಷ್ಟ್ಕೊಂಡು ಕೊಬ್ಬರಿ ತುರಿಯನ್ನು ಮಾಡ್ಕೊಂಡು ಬಿಡ್ಬೋದು ಈಸಿಯಾಗಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸೊ ಅದರಲ್ಲಿ ಉತ್ತತ್ತಿ ಬಂದುಬಿಟ್ಟು one of the main dry ಫ್ರೂಟೇ ಅಂತ ಹೇಳ್ಬೋದು. ಇದು ಅಂತೂ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಿರುತ್ತೆ. ಸೊ ಇದಕ್ಕೂ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ನಾನು ಹುರಿತಾ ಇದ್ದೀನಿ. ಮತ್ತು ಗೋಡಂಬಿ, ಆಮೇಲೆ ಬಾದಾಮ್ ಎಲ್ಲವನ್ನು ಸಹ ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ತುಪ್ಪ ಹಾಕ್ಕೊಂಡ್ಬಿಟ್ಟು ಹುರಿರಿ. ಇದರಲ್ಲಿ ನಾವು ಜಾಸ್ತಿ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಆಲ್ಮೋಸ್ಟ್ ನಾವು ತುಪ್ಪದಲ್ಲೇ ಮಾಡ್ತಾಯಿದ್ದೀವಿ. ನೋಡಿ, ಇದು ಉತ್ತತ್ತಿತ್ತಲ್ಲ, ಅದನ್ನು ಸಹ ಒಂದು ಸ್ವಲ್ಪ ನಾನು ಸಣ್ಣಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ದ್ರಾಕ್ಷಿ ಕೂಡ ಕರ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಅಂಟು ಹಾಕ್ತಾಯಿದ್ದೀನಿ, ತಿನ್ನೋ ಅಂಟನ್ನು. ಸೊ ಇದಕ್ಕೂ ಸಹ ಸ್ವಲ್ಪ ತುಪ್ಪವನ್ನು ಹಾಕಿಬಿಟ್ಟು ಅದು ಅಳ್ಳುತ್ತೆ, ಏನು ಅಂಟು ನೋಡಿ ಹೇಗೆ ಅಳ್ತಾ ಇದೆ ಅಂತ. ಸೊ ಇದು ಫುಲ್ ಅಳ್ಳೋವರೆಗೂ ನೀವು ಸಿಮ್ಮಲ್ಲೇ ಚೆನ್ನಾಗಿ ಇದನ್ನು ಹುರಿರಿ. ನೋಡಿ, ಆಲ್ಮೋಸ್ಟ್ ಆಯ್ತು ಇದೀಗ. ಸೊ ಇದನ್ನೇ ನೀವು ಮಿಕ್ಸಿ ಹಾಕ್ಬಿಡಿ, ಡೈರೆಕ್ಟ್ ಹಾಗೇ ಹಾಕ್ಬಿಡಬೇಕು. ಸೊ ಇದರಲ್ಲಿ ನಾವು ಒಂದು 2 ಬಟ್ಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ.
ಇಲ್ಲನೇ ಕರಗಬೇಕಲ್ಲ ಬೆಲ್ಲ.
ಸೊ ಈಗ ಬೆಲ್ಲ ಆ್ಯಕ್ಚುಲಿ ಸಕ್ಕರೆ ಬೆಲ್ಲ ಯಾವುದನ್ನು ಜಾಸ್ತಿ ತಿನ್ನಲ್ವಲ್ಲ, ಸೊ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೆ. ಇದರಲ್ಲಿ ಏಲಕ್ಕಿ ಮತ್ತು ಲವಂಗನ, 2 ಏಲಕ್ಕಿ ಒಂದು 3 ಲವಂಗ ಎರಡನ್ನೂ ಸಹ ಈ ಥರ ಕುಟ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಬರಬೇಕು. ಅಷ್ಟೋ ತನಕ ನೀವು ಇದನ್ನು ತಿರುಗಿಸ್ಕೋಬೇಕು.
ನೋಡಿ, ಇದು ಅಂಟಬೇಕು. ನೀವು ಈ ಥರ ನೀರಲ್ಲಿ ಹಾಕ್ಬೇಕು, ಟಪ್ ಅಂತ ಸೌಂಡ್ ಬರಬೇಕು. ಅಷ್ಟು ನಿಮಗೆ ಅಂಟಾದರೆ ಸಾಕು. ಇದು ಜಾಸ್ತಿ ಏನು ಚಿಕ್ಕ ಮಕ್ಕಳು, ಜಾಸ್ತಿ ಒಂದು ಸ್ವಲ್ಪ ಏಜ್ ಇದ್ದವ್ರು ಇದ್ದರೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತೀರ ಮೆತ್ತಗಾದರೆ ಅಷ್ಟು ಇಷ್ಟಪಡಲ್ಲ. ಸೊ ನೀವು ಒಂದು ಸ್ವಲ್ಪ ಏಜ್ ಆದವ್ರು ಕೊಡೋದಿದ್ದರೆ ಸ್ವಲ್ಪ ಮೆತ್ತಗೆ ನೀವು ಆನನ ಮಾಡ್ಕೊಂಬಿಟ್ಟು ಕೊಡ್ಬೋದು. ಸೊ ನಮಗೆ ಆ್ಯಕ್ಚುಲಿ ಸ್ವಲ್ಪ ಗಟ್ಟಿ ಗಟ್ಟಿನೇ ಇಷ್ಟ ಅಂತ ನಾನು ಸ್ವಲ್ಪ ಜಾಸ್ತಿನೇ ಆನ ಮಾಡಿದ್ದೀನಿ. ನೋಡಿ, ಈ ಕೊಬ್ಬರಿಗೆಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿಬಿಟ್ಟು ಇಡ್ತಾಯಿದ್ದೀನಿ.
ಹ್ಞೂನಮ್ಮ.
ಸೊ ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಇದರಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಲವಂಗನ ಹಾಕಿಬಿಟ್ಟಿದ್ದೀನಿ
ಕರೆಕ್ಟ್ ಆತಲ್ಲ 2 ಗ್ಲಾಸ್.
ಬೆಲ್ಲದಲ್ಲೇ. ನೋಡಿ, ಕರೆಕ್ಟ್ ಇದು 2 ಬಟ್ಲಷ್ಟು ಬೆಲ್ಲ ಹಿಡಿದಿದೆ. ಕೊಬ್ಬರಿನ ನಾನು ಒಂದು 6ರಿಂದ 7 ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇದು ಬಿಸಿ ಇದ್ದಾಗಲೇ ಈ ಥರ ಮಾಡಿಬಿಡಿ.
ನೀರು ಹಚ್ಕೊಂಡು ಕಟ್ಬೇಕನ ಮಮ್ಮಿ?
ಇದು ಕೈಗೂ ಏನು ಜಾಸ್ತಿ ಸುಡಲ್ಲ. ಸೊ ಬಿಸಿ ಇದ್ದಾಗಲೇ ಸ್ವಲ್ಪ ನೀರೆಲ್ಲನೂ ಹಚ್ಕೊಳ್ಬೇಡಿ. ಸೊ ಬಿಸಿ ಇದ್ದಾಗಲೇ ಸ್ವಲ್ಪ ಈ ಥರ ಮಾಡಿಬಿಟ್ಟು ಕಟ್ಕೊಂಡ್ಬಿಟ್ರೆ ಉಂಡೆ ರೆಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ಅಂತ. ಸೊ ಇದನ್ನು ಈಸಿಯಾಗಿ ಕಟ್ಕೊಂಡ್ಬಿಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಮೇನ್ಲಿ ಇದನ್ನು ನಮಗೆ ನಮ್ಮ ಬಾಣಂತನದ ಟೈಮಲ್ಲಿ ಕೊಡ್ತಾರೆ. ನಮ್ಮ ಬೆನ್ನು ಎಲುಬು ಎಲ್ಲ ಗಟ್ಟಿ ಆಗಲಿ ಅಂತ ಈ ಉಂಡೆನ ನಮಗೆ ಕೊಟ್ಟೆ ಕೊಡ್ತಾರೆ. ನಾವು ಅವಾಗ ಬೇಡ ಬೇಡ ಅಂದ್ರೂ ನಮ್ಮಮ್ಮ ಬಿಡ್ತಾನೆ ಇರಲಿಲ್ಲ. ಒಂದು ಉಂಡೆ ಅಟ್ಲೀಸ್ಟ್ ಒಂದು ದಿನ ಆದರೂ ತಿನ್ನಲೇಬೇಕಂತ ಹೇಳ್ತಾಯಿದ್ರು. ಮತ್ತು ಕೂದಲು ನೋಡ್ಬೋದು, ಬಾಣಂತನ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಎಷ್ಟು ಚೆನ್ನಾಗಿ ಕೂದಲೆಲ್ಲ ಬರುತ್ತೆ ಅಂತ. ಸೊ ಎಲ್ಲ ಹೆಲ್ದಿಯಾಗಿರೋ ಆಹಾರವನ್ನು ನಾವು ತಿಂತಾ ಇರ್ತೀವಿ. ಸೊ ಯಾವುದೇ ಹೊರಗಿನ ಆಹಾರವನ್ನು ನಾವು ಮುಟ್ಟೋದಕ್ಕೂ ಬಿಡಲ್ಲ ನಮ್ಮ ಮನೆಯಲ್ಲಿ, ಅಲ್ವಾ? ಸೊ ಅದಕ್ಕೆ ನಾವು ಅಷ್ಟು ಹೆಲ್ದಿಯಾಗಿ ನಮ್ದು ಹೆಲ್ತ್ ಇಂಪ್ರೂವ್ ಆಗುತ್ತೆ ಆಫ್ಟರ್ ಸಿ ಸೆಕ್ಷನ್ ಆಗಲಿ ಅಥವಾ ನಾರ್ಮಲ್ ಡೆಲಿವರಿ ಆಗಲಿ. ಸೊ ನಮ್ಮ ಸೂಪರ್ ಆಗಿರೋ ಕೊಬ್ಬರಿ ಉಂಡೆ ರೆಡಿಯಾಗಿದೆ ಅಥವಾ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ. ನೀವು ಕೂಡ ಡೆಫಿನೆಟ್ ಆಗಿ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ like, share and subscribe. Thank you.